ನೀವು ದರ್ಶನ್ ಅವರು ಜೊತೆಗೆ ತರುಣ್ ಸುಧೀರ್ ಇವರೆಲ್ಲ ನೀವು ಹಾಗಾದ್ರೆ ತಂದೆಯವರು ಇಂಡಸ್ಟ್ರಿಲಿ ಇದ್ದಾಗಲೇ ಬಂದವರಲ್ಲ. ಸೊ ಹಾಗಾದ್ರೆ ಗಾಡ್ ಫಾದರ್ ಇಂದ ಇಂಪ್ಯಾಕ್ಟ್ ಆಗಿ ಬಂದಿದ್ದೀರಿ, ಆ ಒಂದು ಅವ್ರ ಹ್ಯಾಂಡ್ ಓವರ್ ಅಲ್ಲಿ ಬಂದಿರೋದು ಅನ್ನೋದೆಲ್ಲ ಇಲ್ಲ.
ಹಾಂ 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 <laughs> ಇಲ್ಲ ಇಲ್ಲ ಇಲ್ಲ
ಸರ್ ಹೇಳಿ ಸರ್, ಕಂಟಿನ್ಯೂ ಮಾಡಿ.
ಅದೇ ಆ ರೀತಿ ಮಾಡ್ಕೊಂಡು ಬಂದಂಥದ್ದು. ಆಮೇಲೆ ನಮ್ಮ ಚಿಕ್ಕಪ್ಪನೂ ಅಷ್ಟೇ, ಎಲ್ಲಿ ನಮ್ಮ ಅಣ್ಣನ ಮಗ ಅಂತ ಲೀನಿಯನ್ಸು ಇರ್ತಿರ್ಲಿಲ್ಲ. ನಾನು ಅಷ್ಟೇ, ನಮ್ಮ ಚಿಕ್ಕಪ್ಪ ಅಂತ ಅಷ್ಟು ಲೀನಿಯನ್ಸ್ ಥರನೂ ಇರಲಿಲ್ಲ. ಅವ್ರು ನನ್ನ ಗುರುಗಳು, ನನ್ನ ಬಾಸು, ಆ ರೀತಿಯೇ ನಾನು ಕೆಲಸ ಕಲ್ತ್ಕೊಂಡಿದ್ದಿದ್ದು. ಹಂಗೆ ಜರ್ನಿ ಆದಮೇಲೆ ಆಮೇಲೆ ನಾನು ಇಂಡಿಪೆಂಡೆಂಟಾಗಿ ಸಂಕಲನಕಾರನಾಗಿ ಬಡ್ತಿ ಪಡೆದಾಗ ಆಮೇಲೆ ನನ್ನದೇ ಆದ ಒಂದು ಸ್ಟೈಲು.
ಯಾವ ಮೂವಿಯಿಂದ ಸರ್ ಅದು?
Majestic cinema, Majestic cinema ಇಂಡಿಪೆಂಡೆಂಟಾಗಿ ದರ್ಶನ್ ಹೀರೋ ಆಗಿ ಎಂಟ್ರಿ, ನಾನು ಎಡಿಟ್ರಾಗಿ ಎಂಟ್ರಿ.
Okay, Majestic cinema independent ಆಗಿ. ಓಕೆ, ಓ ಸೂಪರ್.
ಅದೂ ಅದಕ್ಕೆ ಅವಕಾಶ ಕೊಟ್ಟಿದ್ದು ರಾಮಕೃಷ್ಣ ಸರ್ ಅಂತ ಪ್ರೊಡ್ಯೂಸರು, ಹಗಲು ವೇಷ ಸಿನಿಮಾ ನಿರ್ಮಾಪಕರು, ಮೂರು ಜನ ಪ್ರೊಡ್ಯೂಸರು, ಎ ಮಂಜು, ಜಗನ್ನಾಥ್, ಆಮೇಲೆ ರಾಮಕೃಷ್ಣ ಅಂತ.
ಹೌದು.
ಆ ಹಗಲು ವೇಷ ನಾನು ಅಸಿಸ್ಟೆಂಟ್ ಡೈರೆಕ್ಟ್ರು. ನಮ್ಮ ಚಿಕ್ಕಪ್ಪ ಚೆನ್ನೈಯಲ್ಲಿದ್ದಾಗ ಅದು ರಫ್ ಕಟ್ಟಿಂಗು, ಈ ಫೈಟ್ಸು, ಸಾಂಗು ಅದೆಲ್ಲ ಎಡಿಟ್ ಮಾಡುವೆ.
ಓಕೆ,
ಅವರಲ್ಲಿದ್ದಾಗ ನೀನು ಮಾಡೋ, ನಾನು ಫೈನಲ್ ಬಂದು ನೋಡ್ತೀನಿ ಅನ್ನೋರು. ಅದು ಮಾಡ್ತಿದ್ದಾಗ ಅವ್ರಿಗೆ ಒಂದು ಕಾನ್ಫಿಡೆನ್ಸ್ ಬಂತು, ಏಯ್ ಪರವಾಗಿಲ್ಲ ಹುಡುಗ ಚೆನ್ನಾಗಿ ಮಾಡ್ತಾನಲ್ಲ, ಏನು ನೀನು ಡೇ ಆ್ಯಂಡ್ ನೈಟ್ ಕೆಲಸ ಮಾಡ್ತೀಯಲ್ಲ ಹಂಗೆ ಹಿಂಗೆ ಅನ್ನೋರು. ಆವಾಗ ಅವರು ರೆಫರ್ ಮಾಡಿದ್ರು, ನೀನು ಇಂಡಿಪೆಂಡೆಂಟ್ ಅನ್ನೋ ಯಾವಾಗ ರೆಡಿ ಆಗ್ತೀಯ ಆವಾಗ ಹೇಳು ಅಂತ. ಆವಾಗ ನಮ್ಮ ಹತ್ರ ಅಷ್ಟು ಫೋನ್ ಇರಲಿಲ್ಲ, ಲ್ಯಾಂಡ್ಲೈನು. ಹಾಗೆ ಲ್ಯಾಂಡ್ಲೈನ್ ಮಾಡಿ ರಾಮಕೃಷ್ಣ ಸರ್ಗೆ, ಸರ್ ಈ ಥರ ಹೊರಗಡೆ ಬಂದಿದ್ದೀನಿ, ಅಂದರೆ ಇಂಡಿಪೆಂಡೆಂಟಿಗೆ ಅವಕಾಶ ಹುಡುಕ್ತಾಯಿದ್ದೀನಿ ಅಂದೆ. ಆವಾಗ ಬಾ ಇಲ್ಲಿ ಕನಿಷ್ಕ ಹೋಟ್ಲ್ ಹತ್ರ ನಾನು ಪರಿಚಯ ಮಾಡಿಸ್ತೀನಿ ಅಂದ್ಬಿಟ್ಟು ಪಿ ಎನ್ ಸತ್ಯ ಅವ್ರನ್ನ ಪರಿಚಯ ಮಾಡಿಸಿದ್ರು. ಆಗ ಅವ್ರಿಗೂ ಒಂದು ಬ್ರೇಕ್ ಬೇಕಿತ್ತು, ಪಿ ಎನ್ ಸತ್ಯ ಅವ್ರಿಗೂ.
ಹೌದು.
ತಿಮ್ಮರಾಯ ಅಂತ ಒಂದು ಸಿನಿಮಾ ಮಾಡಿದರು ಹಿಂದೆ, ತಿಮ್ಮರಾಯ ಅನಿಸುತ್ತೆ, ತಿಮ್ಮರಾಯ ಅಲ್ಲ, ಶಶಿಕುಮಾರ್ದು ಯಾವುದೋ ಒಂದು ಮಾಡಿದರು.
ಓಕೆ ಓಕೆ ಓಕೆ,
ಒಂದು ಬ್ರೇಕ್ ಬೇಕಿತ್ತು ಅವ್ರಿಗೂ. ಆಗ ಹೇಳು, ಅರ್ಸೋರ್ ಮಗ ಏನಪ್ಪ, ಏ ಚೆನ್ನಾಗಿ ಮಾಡ್ತೀನಪ್ಪ ಹಂಗೆ ಹಿಂಗೆ. ಹ್ಞೂ ಸರ್ ಮಾಡ್ತೀನಿ ಸರ್ ಮಾಡ್ತೀನಿ ಸರ್ ಸರಿ ಅಂದ್ಬಿಟ್ಟು ಮಾತು ಕೊಟ್ಟಿದ್ದರು. ರಾಮಕೃಷ್ಣ ಅವರು ರೆಫರ್ ಮಾಡಿದ್ದಕ್ಕೆ ಅವರ ನಂಬಿಕೆ ಮೇಲೆ ಸತ್ಯ ಸರು ಒಪ್ಕೊಂಡ್ರು. ಅದಾದಮೇಲೆ ಮೆಜೆಸ್ಟಿಕ್ ಸಿನಿಮಾ ಅಂತ ಬಂದಾಗ ಅವಾಗ ಕ್ಯಾಮ್ರಾಮನ್ ಎಲ್ಲ ಸ್ವಲ್ಪ ಟಾಪ್ ಟೆಕ್ನಿಷಿಯನ್ಸ್ ಇದ್ದರು, ಅಣಜಿ ನಾಗರಾಜ್ ಅವರೆಲ್ಲ, ನಾನು ಹೊಸಬ.
ಹಾಂ ಕರೆಕ್ಟ್.
ಆವಾಗ ಮತ್ತೆ ಅಲ್ಲಿ ಒಂಚೂರು ಇದು ಬಂತು, ಏಯ್ ಹೊಸ ಹುಡುಗ ಹೆಂಗೆ ಮಾಡ್ತಾನೆ, ಆಗುತ್ತಾ ಏನು ಎತ್ತ ಅಂತ. ಆಮೇಲೆ ಪಿ ಎನ್ ಸತ್ಯ ಅವರು ನಾನು ಗ್ಯಾರಂಟಿ ಕೊಡ್ತೀನಿ ಅಂತ ಹೇಳಿ ರಾಮಮೂರ್ತಿ ಸರ್ಗೆ, ಬಾಮರೀಶ್ ಅವ್ರಿಗೆ ಅವ್ರಿಗೆ ಹೇಳಿ ಇದು ಮಾಡಿದಾಗ ಆಮೇಲೆ ಅವರಿಬ್ಬರು ಓಕೆ ಅಂದಮೇಲೆ ಆಮೇಲೆ ನಮ್ಮದು ಜರ್ನಿ ಸ್ಟಾರ್ಟ್ ಆಗಿದೆ ಮೆಜೆಸ್ಟಿಕ್ ಸಿನಿಮಾಯಿಂದ. ಅದರಲ್ಲಿ ಒಂದು ಮ್ಯಾಜಿಕ್ಕೇ ಮಾಡಿದ್ದೆ ಆ ಸಿನಿಮಾದಲ್ಲಿ, ಎಡಿಟ್ ಪ್ಯಾಟ್ರನಲ್ಲಿ.
ಆ್ಯಕ್ಟಿಂಗಿಗೆ ಬಂದಿದ್ದು ಹೇಗೆ ಮತ್ತೆ? ಹಾಂ, ಓಕೆ
ಫಸ್ಟು ಎಡಿಟಿಂಗ್ ಎಲ್ಲ ಆಗಿ ಹಾಗೆ ಡಬಲ್ ಪಾಸಿಟಿವ್ ಅಂತ ಹೇಳ್ತೀವಿ.
ಓಕೆ
ಆಗ ಅಂದರೆ ಮ್ಯಾಗ್ನೆಟಿಕ್ ಟೇಪ್ ಆಡಿಯೋ ವೀಡಿಯೋ ಟೇಪ್ ಇರೋದು ರೀಲು, ಅದನ್ನು ಡಬಲ್ ಪಾಸಿಟಿವ್ ಪ್ರಸಾದಲ್ಲಿ ಒಂದು ಪ್ರೊಜೆಕ್ಷನ್ ಥರ ನೋಡ್ತೀವಿ. ಅದು ನೋಡಾದಮೇಲೆ ಒಂಚೂರು ಎಲ್ಲೋ ಒಂಚೂರು ಏನೋ ಅನ್ನಿಸ್ತು ಅವ್ರಿಗೆ, ಒಂಚೂರು ಸ್ಪೀಡ್ ಬೇಕು, ಏನಾದರೂ ಒಂದು ಮಾಡಬೇಕು ಅಂತಂದಾಗ, ಅರಸು ಏನಾದರೂ ಮಾಡು ಏನಾದರೂ ಮಾಡು ಅಂತ ಪ್ರೊಡ್ಯೂಸರ್ ಹೇಳೋರು, ಡೈರೆಕ್ಟ್ರನು ಏನೋ ಒಂದು ಮ್ಯಾಜಿಕ್ ಬೇಕು ಅಂತ. ರೀ ರೆಕಾರ್ಡಿಂಗ್ ಎಲ್ಲ ಆಗೋಗಿದೆ.
ಓಕೆ.
ಕೊನೆಗೆ ನಾನು ಸರಿ ಸರ್ ಮೂರು ದಿನ ಟೈಮ್ ಕೊಡಿ, ಯಾರೂ ಬರಬೇಡಿ, ನಾನೇನೋ ಮಾಡ್ತೀನಿ ಅಂದ್ಬಿಟ್ಟು. ನಂಗೆ ಆವಾಗಲೇ ಒಂಥರ ಇದು ಅಂದರೆ ಕಾನ್ಫಿಡೆಂಟ್ ಲೆವೆಲ್ಲು, ಓವರ್ ಕಾನ್ಫಿಡೆಂಟ್ ಇಲ್ಲ ನಂದು, ಕಾನ್ಫಿಡೆಂಟು.
ಕ್ರೇಜ್, ಹುಚ್ಚು ಹುಚ್ಚುತನ, ಕಾನ್ಫಿಡೆಂಟ್. ಓಕೆ.
ಈಗಂದರೆ ಕಟ್ ಪೇಸ್ಟ್ ಮಾಡಿದ್ರೆ ನೀವು ಕಾಪಿ ಮಾಡ್ಕೊಂಡು ಏನಾದರೂ ಆಟ ಆಡ್ಬೋದು.
ಹೌದು, ಸಾಫ್ಟ್ವೇರ್ ಇದೆ. ಹೌದು ಹೌದು, ಮೊಬೈಲ್ನಲ್ಲೇ ಮಾಡ್ಬೋದು ಇವಾಗ.
ಆವಾಗ ರೀಲು ಏನೋ ಕಟ್ ಮಾಡಿ ಇದು ಮಾಡಿದ್ರು ಮತ್ತೆ ಹುಡುಕ್ಬೇಕದು, ಪೇಸ್ಟ್ ಮಾಡಬೇಕು, ಅದು ಎಲ್ಲಿದೆ, ಆ ಸೀರೀಸ್ ನಂಬರ್ ಹುಡುಕ್ಬೇಕು, ಈ ರೀತಿ ಎಲ್ಲ.
ಹೌದು.
ಅಂಥದ್ರಲ್ಲೇ ಕೆಲವು ಸೀನೆಲ್ಲ ಒಂಚೂರು ಟ್ರಿಕ್ಕಿಯಾಗಿ ಯೂಸ್ ಮಾಡಿ ಮಿಕ್ಸಿಂಗೆಲ್ಲ ಆಗೋಗಿತ್ತು. ಮಿಕ್ಸಿಂಗಲ್ಲಿ ಆರಾಮದಮ್ ಅಂತ ಇಂಜಿನಿಯರು, என்னம்மா நீ இப்படி இப்படி எல்லாம் பின்னாடி முன்னாடி போட்டோம் எப்படி எப்படி சார் எனக்கு தெரியும் எந்தெந்த ரீலில் எந்த ಇದರಲ್ಲಿ இருக்கு அந்த ಬಿಟ್ಟು நீங்கள் எடுத்து போடுங்க ಅಂದ್ಬಿಟ್ಟು ಅವ್ರಿಗೆ ಹೇಳಿ ಹಿಂಗೆ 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 ಅಂತ ಮ್ಯಾಚ್ ಮಾಡಿ ಮ್ಯಾಚ್ ಮಾಡಿ ಮಾಡಿಸಿದ್ದೆ. ಅದು ಒಂಥರ ವಂಡರ್ ಥರ ಆಯಿತು, ಒಂಥರ ಒಂಚೂರು ಬೇರೆ ಥರ ಸೀನ್ಸೆಲ್ಲ ಒಂದು ಮ್ಯಾಜಿಕ್ ಕಟಿಂಗ್ಸಲ್ಲಿ ಮಾಡಿದ್ದೆ. ಆಮೇಲೆ ಇಂಟ್ರೋಡ ಒಂದು ಮೆಜೆಸ್ಟಿಕ್ ಅಂತ ಸಾಂಗೂ ಅಷ್ಟೇ, ಚಾಯ್ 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 ಅಂತ ಒಂದು ಬರುತ್ತೆ, ಅದರಲ್ಲೂ ಅಷ್ಟೇ ಚಾಯ್ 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 ಅಂತ ಆ ಬೀಟಿಗೂ ಒಂದೊಂದೊಂದೊಂದು ಶಾರ್ಪಾಗೆ ಒಂದು ಮೆಜೆಸ್ಟಿಕ್ ಒಂದು ಸುಮ್ ಸಕ್ ಸಕ್ ಅಂತ ಈ ರೀತಿ ಒಂದು ಪ್ಯಾಟ್ರನಲ್ಲೇ ಮಾಡಿದೆ.
ಹಾ, ಕರೆಕ್ಟ್.
ಸಖತ್ತು ಇಷ್ಟ ಆಗೋಯ್ತು. ಏನೋ ಒಂಥರ ಯೂನಿಕ್ ಆಗಿದೆಯಲ್ಲ ಈ ಥರ ಕಟ್ಟಿಂಗು, ಇಷ್ಟು ಸ್ಪೀಡ್ ಕಟ್ಟಿಂಗು, ಅದು ಇದು ಇದು ಅಂದ್ಕೊಂಡು. ಆಮೇಲೆ ಆ ಮ್ಯಾ ಮೆಜೆಸ್ಟಿಕ್ ಸಿನಿಮಾ ಒಂದು ಆಯಿತು ವರ್ಕೌಟು. ಅದರಿಂದ ನನ್ನ ಕೆರಿಯರು ಎಡಿಟಿಂಗ್ ಲೈನಲ್ಲಿ ಹಂಗೇ.